ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ನೋಡ್ರಿ, ನಂದು ಬೆಳಿಗ್ಗೆ ಕಸ ಗುಡಿಸೋದು, ನೆಲ ಒರೆಸೋದು, ರಂಗೋಲಿ ಹಾಕೋದು ಆಗೈತ್ರಿ. ಈಗ ನಾಷ್ಟ ಮಾಡ್ಬೇಕ್ರಿ. ಈಗ ನಾಷ್ಟಾಕ ಬೋಂಡಾ ಮತ್ತು ಚಟ್ನಿ ಮಾಡಿದ್ದೆ ನೋಡ್ರಿ. ನಮ್ಮ ಶ್ರೇಯು ನಾಷ್ಟ ಮಾಡಿ ಸ್ಕೂಲಿಗೂ ಇದೇ ಕಟ್ಕೊಂಡು ಹೋಗ್ಯಾನ್ರಿ. ನೋಡ್ರಿ, ಈಗ ಇಲ್ಲಿ ನಮ್ಮ ಸೌಮ್ಯ ಮಕ್ಕೊಂಡಾಳ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ನನ್ನ ಮನೆ ಎಷ್ಟು ಗಲೀಜಾಗ್ಯದ, ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಮನೆಯೆಲ್ಲ ಕ್ಲೀನ್ ಮಾಡೋದಾಯಿತು. ಪಾತ್ರೆಯನ್ನು ತೊಳೆದಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಪೂಜೆನೂ ಆಯಿತು ಇಲ್ಲಿ. ಹಾಗೆ ಪಾತ್ರೆ ತೊಳಿತಾ ತೊಳಿತಾನೆ ಒಂದು ಕಡೆ ಅನ್ನ ಸಾರು ಮಾಡ್ಕೊಂಡು ಇವಾಗ ಪಲ್ಯ ಮತ್ತು ರೊಟ್ಟಿ ಮಾಡಬೇಕು ಫ್ರೆಂಡ್ಸ್. ನೋಡ್ರಿ, ನಮ್ಮ ಸೌಮ್ಯ ಎದ್ದಾಳ ಈಗ. ಆಕಿಗೆ ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗೆ ಕೂಡಿಸ್ಕೊಂಡು ಇಲ್ಲಿ ಪಲ್ಯ ಮಾಡ್ಲಾತೀನಿ ನೋಡ್ರಿ. ಪುಟ್ಟಿ ಲಾಸ್ಟ್ ಒಂದು ರೊಟ್ಟಿ ಐತ್ರಿ, ಅಳ್ಳಾಕ ಚಾಲು ಮಾಡ್ದೋಡ್ರಿ. ಅದಕ್ಕೆ ಆಕಿಗೆ ತಗೊಂಡರಿ. ಈಗ ನೋಡ್ರಿ, ನಮ್ಮ ಶ್ರೇಯು ಇಲ್ಲಿ ಸ್ಕೂಲಿಗೆ ಹೊಂಟಾನ್ರಿ. ಇವತ್ತು ಅವ್ನ ಫಸ್ಟ್ ಎಕ್ಸಾಮ್ ಐತ್ರಿ. ಸ್ಕೂಲಿಗೆ ಹೊಂಟಾನ ನೋಡ್ರಿ ನಮ್ಮ ಶ್ರೇಯು. ಸಮೀಪ ಐತ್ರಿ, ಅವ್ರ ಪಾಪ ಬಿಡ್ಲಾಕ ಹೋಗ್ತಾರ್ರಿ. ಈಗ ಶ್ರೇಯು ಕರ್ಲಾಕ ಹೊಂಟೇವ್ರಿ ಸ್ಕೂಲಿಗೆ, ಸಮೀಪದರಿ ಇಲ್ಲೇ. ಅಲ್ಲಿ ನೋಡ್ರಿ, ನಮ್ಮ ಶ್ರೇಯು ಬರಾಕತ್ತಾನ್ರಿ ಹೊಡ್ಕೋತ. ಶ್ರೇಯು, ಹೆಂಗೆ ಬರ್ದೆಪ್ಪು?
ಹ್ಮ್ ಬರ್ತೀನಿ ಬರ್ತೀನಿ.
ಆ ನೋಡಿಲಿ, ಹೆಂಗೆ ಬರ್ದಿ?
ಬರ್ದಂಡ ಬರ್ತೀನಿ.
ಶ್ರೇಯುಗ ಸ್ಕೂಲಿನ ಮನೆಗೆ ಕರ್ಕೊಂಡು ಹೊಂಟೇವ್ರಿ ನೋಡಕ್ಕೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.